ಇಪ್ಪತ್ತೊಂದನೇ ಪ್ರಶ್ನೆ, ರಾಮ್ ಮೋಹನ್ ರಾಯ್ ರವರ ಸತಿ ಪದ್ಧತಿ ವಿರೋಧಿ ಹೋರಾಟವನ್ನು ಲಾರ್ಡ್ ವಿಲಿಯಂ ಬೆಂಟಿಂಕ್ ಹೇಗೆ ಬೆಂಬಲಿಸಿದರು? ಲಾರ್ಡ್ ವಿಲಿಯಂ ಬೆಂಟಿಂಕ್ ರವರು ಯಾರು? ಭಾರತದ ವೈಸ್ ಅಥವಾ ಗವರ್ನರ್ ಜನರಲ್ ಆಗಿದ್ದಂತವರು. ಓಕೆ, ಸೊ ಅವರು ಸತಿ ಪದ್ಧತಿಯನ್ನ ನಿಷೇಧಿಸುವ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಸೊ ಸತಿ ಪದ್ಧತಿಯನ್ನ ನಿಷೇಧಿಸುವ ಮೂಲಕ ರಾಮ್ ಮೋಹನ್ ರಾಯರ ಸತಿ ಪದ್ಧತಿ ವಿರುದ್ಧ ಹೋರಾಟವನ್ನ ಲಾರ್ಡ್ ವಿಲಿಯಂ ಬೆಂಟಿಂಕ್ ಅನ್ನು ಬೆಂಬಲಿಸ್ತಾನೆ. ಓಕೆ, ಸೊ ಯಾವ ರೀತಿ ಬೆಂ ಬೆಂಬಲಿಸಿದರು? ಆ ಸತಿ ಪದ್ಧತಿಯನ್ನು ನಿಷೇಧಿಸುವ ಮೂಲಕ ಆ ರಾಮ್ ಮೋಹನ್ ರಾಯರ ಸತಿ ಪದ್ಧತಿ ವಿರುದ್ಧದ ಹೋರಾಟವನ್ನು ಬೆಂಬಲಿಸಿದನು.